ಏನಪ್ಪಾ ಜಾಸ್ತಿ ಕೊಡ್ಬೇಡಮ್ಮ. ಅರೆ ಅರೆ ಅರೆ, ನೋಡಿದ್ರೆ ಹೆಂಗೆ ಹೇಳ್ತಾರೆ ರೈಟ್ಗೆ, ಇದೇ major problem.
Hey folks, good morning. Welcome to Harsha Vlogs. Happy Independence Day ಎಲ್ಲರಿಗೂ. ಸೊ ಮಾರ್ನಿಂಗ್ ಆಗಿದೆ, I think 5:30. So ready ಆಗ್ತಾ ಇದ್ದೀನಿ. ಸೊ ಇವತ್ತು ನಾನು ಆಕ್ಟೇನ್ ಸ್ಕ್ವಾಡ್ ಅಂತ ಹೊಸ ಗ್ರೂಪ್ ಜೊತೆ ಹೋಗ್ತಾ ಇದ್ದೀನಿ. ಸೊ ನಾವು ಹೋಗ್ತಾ ಹೋಗ್ತಾ ಹೇಳ್ತಿದ್ದೀನಿ.
Hey folks, welcome back to the channel. So ನಾವಿದ್ದೀವಿ ನಮ್ಮ KR Puram highway. So ನಾನು ಆಗಲೇ ಹೇಳ್ದಂಗೆ ನಾವಿವತ್ತು ಆಕ್ಟೇನ್ ಸ್ಕ್ವಾಡ್ ಜೊತೆ ಹೋಗ್ತಾ ಇರೋದು. ಸೊ ರೈಡ್ ಎಲ್ಲಿಗೆ ಅಂದರೆ ಕೋಲಾರ ವುಡೀಸ್. ಮುಂಚೆ ನೋಡಿರ್ತೀರ, ರೈಡ್ ಮಾಡಿದ್ದೀನಿ ನಾನು. ಸೊ ಅವ್ರು ಆಲ್ಮೋಸ್ಟ್ KR Puram ಬಿಟ್ಟಿದ್ದಾರೆ. ನಾ ಇಲ್ಲೇ ಎಲ್ಲಾದರೂ ನಿಲ್ಸ್ಕೋತೀನಿ, ಬರಲಿ ಹಿಂಗೆ ಹೋಗೋಣ. ಆ್ಯಕ್ಚುಲಿ ಹೊಸಕೋಟೆ ಮೀಟಪ್ಪು. ಸೊ ಅವ್ರು ಲೈವ್ ಲೊಕೇಶನ್ ಕಳಿಸಿದ್ದಾರೆ ಗ್ರೂಪ್ ಅಡ್ಮಿನ್ನು. ಸೊ ಅವ್ರು ಇಲ್ಲೇ ಎಲ್ಲೋ ಇರ್ತಾರೆ, ಹೊಸಕೋಟೆ ಹತ್ರ ಲೈವ್ ಲೊಕೇಶನ್ ಕಳಿಸಿದ್ದಾರೆ. ಅವ್ರು ಇನ್ನು KR ಪುರಮಲ್ಲಿದ್ದಾರೆ. ಸೊ ಬಂದ್ಬಿಡ್ಲಿ, ಜೊತೆಲೇ ಹೋಗೋಣ ಅಂತ. ಏನಂತೀರಾ, ಕರೆಕ್ಟ್ ಅಲ್ವಾ?
ಒಳ್ಳೇದು ಯಾರಿಗೂನು ಬೇಕಾಗಿಲ್ಲ, ಅದಕ್ಕೇನು ನಾವೇನು ಒಳ್ಳೆಯವರಲ್ಲ.
Few moments later.
So boys, ಇವ್ರು ಇನ್ನೂ ಬಂದಿಲ್ಲ ಯಾಕೋ. ಲೊಕೇಶನ್ ಇನ್ನೂ ITI ಗೇಟೇ ತೋರಿಸ್ತಾ ಇದೆ. ಹೊಸಕೋಟೆ ಹೆಂಗಿದ್ರು ಮೀಟಪ್ ಸ್ಪಾಟ್ ಅಲ್ವಾ, ಸೊ ಅಲ್ಲಿ ಹೋಗ್ಬಿಡೋಣ, ಆಮೇಲೆ ನೋಡ್ಕೋಣ. ಹೆಂಗಿದ್ರು ಅಲ್ಲಿಗೆ ಬಂದೇ ಬರ್ತಾರೆ. Let's go. Jai Shriram. Early morning ride ಮಜಾನೇ ಬೇರೆ. ಓ ಸೋಹನ್, Hi hi bro. Harsha. Hi hi hi. Boys ಬಂದರೆ ಎಲ್ಲ ಟೈಮ್ ಆಯ್ತು ಆ್ಯಕ್ಚುಲಿ. I think 6:30 ಮೇಲೆ ಆಗೋಯ್ತು. ಸೊ ನೋಡ್ಬೋದು ನೀವು ಲೈನಪ್: Busa, Street Triple, Daytona, Ducati 959, 10R, S1000R, Busa, Ninja 1000, Street Triple, ಹಳೆ 6R grow ಮಸ್ತ್ ಗಾಡಿ, K01 with ಯೋಶಿಮೋರಾ. ಇಲ್ಲಿ 6R ಇದೆ, ಅಲ್ಲೊಂದು ಬೂಸಾ ಇದೆ ಶ್ರೇಯಸ್ ಅವ್ರದ್ದು. ಓ ಸಮಾಧಾನ ಗುರು, ಆಯಿತು. Full stock condition S1000R. Oh launch control ಹೊಡಿತಾರೆ ಬೂಸ ಅಲ್ಲಿ. ಬಾಕ್ಸ್ ಏನಪ್ಪಾ ಜಾಸ್ತಿ ಕೊಡ್ಬೇಡಮ್ಮ. ಬನ್ನಿ ಆಕ್ಟನ್ ಸ್ಕೋರ್ ಜೊತೆ ಹೆಂಗಿರುತ್ತೆ ನೋಡೋಣ. Daytona with pillion Guru. So ಇವ್ರು ಯಾರು ಗೊತ್ತಾ? 959. ನಿಮಗೆ ಹಾಸನ್ ರೋಡಲ್ಲಿ ರೈಡ್ ಮಾಡಬೇಕಾದ್ರೆ ಮಗುನ್ ಕೂರ್ಸ್ಕೊಂಡ್ ಬಂದಿದ್ರಲ್ವಾ, ಅವರೇ ಇವರು. ಸೊ ಕೇಳಿದೆ ಎಲ್ಲಿ ನಿಮ್ಮ ಮಗ ಅಂತ. ಸೊ ಸ್ಕೂಲ್ ಇದೆ ಅಂತ ಇವತ್ತು ಇಂಡಿಪೆಂಡೆನ್ಸ್ ಡೇ ಅಲ್ವಾ, ಮಕ್ಕಳು ಸ್ಕೂಲ್ ಇರುತ್ತೆ, ಅದಕ್ಕೆ ಕರ್ಕೊಂಡ್ ಬಂದಿಲ್ಲ. ಫುಲ್ ಬೈಕರ್ಸ್ ಇವತ್ತು ಎಲ್ಲ ಕಡೆ. ಏರ್ಪೋರ್ಟ್ ಹೋಗೋದ್ರೆ ಇನ್ನೂ ಜಾಸ್ತಿ ಇರ್ತಾ ಇದ್ರು, ಏರ್ಪೋರ್ಟ್ ರೋಡ್ ಕಡೆ ಹೋಗಿಲ್ಲ. Daytona with SC. With pillion ಮಸ್ತಾಗಿ ಹೋಗ್ತಾವ್ರೆ ಗುರು ಇವರು.
ಬಟ್ ಫುಲ್ ಟ್ರಾಫಿಕ್ ಅಪ್ಪ. ಅರೆ ಅರೆ ಅರೆ, ನೋಡಿದ್ರೆ ಹೆಂಗೆ ಹೇಳ್ತಾರೆ ರೈಟ್ಗೆ. ಇದೇ ಮೇಜರ್ ಪ್ರಾಬ್ಲಮ್ ಹಳ್ಳಿ ಕಡೆ ಬಂದರೆ, ಆ ಟೂ ವೀಲರ್ ಲೈನಿಂದ ಒಂದೇ ಸರಿ ಎಳೆದು ಬಿಡ್ತಾರೆ. ಸೊ ಹುಷಾರಾಗಿರ್ಬೇಕು, ಮೇಜರ್ ಪ್ರಾಬ್ಲಮ್.
ಓಡಿಸ್ಕೊಂಡು ಹೋಗ್ಬೇಕಾರೆ ಕಾಲಲ್ಲಿ ಬ್ರೇಕ್ ತುಳಿಬೇಕು, ಆಯ್ತಾ? ಕಾಲಲ್ಲಿ ಬ್ರೇಕ್ ತುಳಿದು ಕೈಯಲ್ಲಿ ಕ್ಲಚ್ ಹಿಡಿಬೇಕು. ಆ.
ಅಣ್ಣ ನಮಸ್ಕಾರ ಕಣ ನೀನು.
ಓ, ಇಲ್ಲಿ ಇಷ್ಟು ಜಾಮ್ ಐತಲ್ಲ ಗುರು.
346 minutes later. The next day. 3 days later.
ಬಸ್ಸುಗಳು ಓದ್ಕೊಂಡ್ರೆ ಅದಕ್ಕೆ ಜಾಮ್ ಗುರು. ಯೂಸ ಕ್ವಿಕ್ ಶಿಫ್ಟರು ಮಸ್ತ್ ಗುರು. ಅದ ಹೆಸರು ಹೇಳಿರ್ತೀನ ನಾನೇ. ಮತ್ತೆ ಕೋಲಾರ ರೋಡ್ ಬಂದ್ರೆ ಇನ್ನೊಂದು ಡಿಸ್ಅಡ್ವಾಂಟೇಜ್ ಏನಂದ್ರೆ ಸಿಕ್ಕಾಪಟ್ಟೆ ಗಾಳಿ ಗುರು, ವಿಂಡ್ ಬ್ಲಾಸ್ಟು. ಅದೊಂದು ಮೇಜರ್ ಪ್ರಾಬ್ಲಮ್ ಸೂಪರ್ ಬೈಕ್ಗೆ. 959 ಹೊಟ್ಟೋದ್ರು ಬಾಸ್, ಜೈ ಶ್ರೀರಾಮ್. ಓಕೆ ಹೋಗೋಣ. ಕೋಲಾರ ರೋಡ್ ಡಿಸ್ಟೆನ್ಸ್ ಕಡಿಮೆ ಆದರೂ ಹೋಗೋಕೆ ಜಾಸ್ತಿ ಟೈಮ್ ಬೇಕು. ಹಾಸನ್ ರೋಡ್ ಡಿಸ್ಟೆನ್ಸ್ ಜಾಸ್ತಿ ಆದರೂ ಟೈಮೇ ಬೇಕಿಲ್ಲ ಜಾಸ್ತಿ. ಹಾಸನ್ ರೋಡ್ ರೈಡ್ ಹೆಂಗೆ ಅಂದರೆ ಮನೆಯಿಂದ ಪಾರ್ಲೆಗೆ ಹೋಗೋಕೆ ಟೈಮ್ ತಗೊಳೋದು, ಅಷ್ಟು ಟೈಮ್ ಕೂಡ ತಗೊಳಲ್ಲ ನಾವು ಪಾರ್ಲೆಯಿಂದ ಮತ್ತೆ ಇದಕ್ಕೆ ರಘುತಾರಾಗೆ. ಏನು ಹೇಳೋಣ. I think Kolar mall ಬಂದ್ವಿ.
ಶ್ರೇಯಸ್ ನಮಗಿಂತ ಮುಂಚೆ ಬಂದ್ಬಿಟ್ರ? ಛೇ ಛೇ ಛೇ, ಗೊತ್ತಿದ್ರೆ ನಾನು ಚಚ್ಕೊಂಡು ಬರ್ತಾ ಇದ್ದೆ ಪಕ್ಕದಲ್ಲೇ.
ಹೆಬ್ಬುಲಿ ಹೆಬ್ಬುಲಿ ನಾನು.
ಬರ್ತಾವ್ರೆ ಇನ್ನು, ಬರಲಿ ಬರಲಿ ಬರಲಿ. ಹೆಂಗೆ 10R down shift. So boys, ಉಡೀಸಿಗೆ ಬಂದ್ವಿ. ಇನ್ನೂ ಲೈನಪ್ ಆಗಿಲ್ಲ, ಇನ್ನೂ ಬರಬೇಕು. ಸೊ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.